ನಮಗೆ ಭಾಳ ನೋವಿನ ವಿಚಾರ ಕಂಡುಬಂತು. ಆ ವಿಡಿಯೋ ನೋಡ್ತಿದ್ದಂಗೆ ಇವತ್ತು ಒಂದು ಶಿಕ್ಷಕರ ಸಾವನ್ನ ನೆನೆಸ್ಕೊಂಡಾಗ ಸಾವಿರಾರು ಜನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟು ಅವರನ್ನು ತಿದ್ದಕ್ಕಂಥ ಶಿಕ್ಷಕರಾಗಿದ್ದರು. ಅವರು ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಇದ್ಲು. ಇವತ್ತು ಒಂದು ಬೀದಿ ದೀಪ ಜಾಸ್ತಿ ಹೊತ್ತು ಉರಿಬಾರ್ದು, ಆ ಬೀದಿ ದೀಪನ ಹಾಕೋದು ತೆಗಿಯೋದನ್ನ ಅವ್ರು ಮಾಡ್ತಾ ಇದ್ರಂತೆ. ಆ ಊರಿನಲ್ಲೂ ಸಹ ಹೇಳ್ತಿದ್ದಾರೆ. ಅಷ್ಟು ಒಂದು ಮನಸ್ಸುಳ್ಳವರು ಇವತ್ತು ಅವರ ಸಾವಾಗಿರೋದು ನಮಗೆಲ್ಲ ದುಃಖ ತಂದಿದೆ. ಆ ಒಂದು ದುಃಖದ ಪರಿಹಾರವಾಗಿ ನಾವು ಕೂಡ ಅವ್ರ ಪರವಾಗಿ ಅವ್ರ ಕುಟುಂಬಕ್ಕೆ ಮತ್ತು ಅವರ ಏನು ಇವತ್ತು ಅವ್ರ ಕುಟುಂಬಕ್ಕೆ ಒಂದು ಸರ್ಕಾರಿ ಕೆಲಸ ಕೊಟ್ಟು ಜೊತೆಗೆ ಅವ್ರಿಗೆ ಒಂದು ಕುಟುಂಬಕ್ಕೆ ಪರಿಹಾರ ಘೋಷಣೆ ಮಾಡಬೇಕು ಅಂತೇಳಿ ರಾಜ್ಯ ಸರ್ಕಾರನ ಇವತ್ತು ಒತ್ತಾಯ ಮಾಡ್ತಿದ್ದೀವಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಗುಬ್ಬಿ ತಾಲೂಕು ಸಮಿತಿ ವತಿಯಿಂದ. ಜೊತೆಗೆ ಇವತ್ತೇನು ನಮ್ಮ ಗುಬ್ಬಿ ತಾಲೂಕಿನಲ್ಲಿ ಅಧಿಕಾರಿಗಳು ಸಹ ಭಾಳ ನಿರ್ಲಕ್ಷ್ಯತನ ಇದೆ. ಇವತ್ತು ಬೆಸ್ಕಾಂ ಅಧಿಕಾರಿಗಳಾಗಿರಲಿ, ಒಂದು ಕಂಬದಲ್ಲಿ ವೈರು ಡ್ಯಾಮೇಜ್ ಆಗಿರೋದು ನೋಡಿದ್ರು ಸಹ ಸುಮ್ಮನೆ ಹೋಗ್ತಾರೆ. ಇವತ್ತು ನಗರದಲ್ಲೇ ತಗೊಳ್ಳಿ, ಒಂದು ನಮ್ಮ ಮೇನ್ ರೋಡ್ನಲ್ಲಿ ಫ್ಲೆಕ್ಸ್ ಕಟ್ತಾರೆ. ಆ ಫ್ಲೆಕ್ಸಲ್ಲಿ ನಾವು ನೋಡಿದ್ದೀವಿ, ಸುಮಾರು ವೈರ್ಗಳು ಹಾಗೆ ಕಾಣಿಸ್ತಾ ಇದೆ. ಆದ್ರೂ ಕಬ್ಬಿಣದ ಕಂಬ ಜೊತೆಗೆ ಆ ವೈರ್ಗಳು ಹಂಗೆ ಕಾಣಿಸ್ತಾ ಇರುತ್ತೆ. ಅದನ್ನ ಸರಿಪಡಿಸೋಕೆ ಯಾರು ಮುಂದೆ ಬರಲ್ಲ. ಆಮೇಲೆ ಇವತ್ತಾಗಿರೋದು ನಮ್ಮ ಗ್ರಾಮೀಣ ಪ್ರದೇಶದ ಗ್ರಾಮ ಪಂಚಾಯತಿ ಏನು ಪಿ ಡಿ ಒಗಳಿದಾರೋ ಅವರು ಸುಮಾರು ಹಣನ ಗ್ರಾಮ ಪಂಚಾಯತಿಗಳಲ್ಲಿ ವ್ಯಯ ಮಾಡ್ತಿರ್ತಾರೆ. ಆದ್ರೆ ಆ ವ್ಯಯದ ಜೊತೆಲಿ ಯಾವ್ದಾವ್ದಕ್ಕೆ ಮಾಡ್ತಾರೆ ಅನ್ನೋದು ಅವರು ಬಳಸ್ತಾ ಇರ್ತಾರೆ. ನಮ್ಮ ಒಂದು ಕಂಬಕ್ಕಾಗೋ ಖರ್ಚು ಎಷ್ಟಪ್ಪ ಅಂದ್ರೆ ಒಂದು ಲೈಟ್ ಆಪರೇಟ್ ಮಾಡೋಕ್ಕೆ ಒಂದು ಅರವತ್ತರಿಂದ ಎಪ್ಪತ್ತು ರೂಪಾಯಿ ಅಷ್ಟೇ ಆ ಒಂದು ಲೈಟ್ ಕಂಬಕ್ಕೆ ನಮ್ಮ ಒಂದು ಸ್ವಿಚ್ ಆಪರೇಟ್ ಮಾಡೋಕ್ಕಾಗೋದು. ಅದನ್ನು ಸಹ ಮಾಡಿದಂಥ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಇವತ್ತು ಸಾವಾಗಿರೋದು. ನಾವು ಇವತ್ತು ಹೇಳ್ತಾ ಇದ್ದೀವಿ, ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಸಾರ್ವಜನಿಕವಾಗಿ ಎಲ್ಲೇ ಇಂಥ ಅನ್ಯಾಯ ನಡೆದ್ರು ನಾವು ಅವರು ಅವರ ನೆರವಿಗೆ ನಾವು ನಿಲ್ತೀವಿ. ಯಾಕೆಂದ್ರೆ ನಮ್ಗೆ ಸಾರ್ವಜನಿಕರ ಸಾವು ಅನ್ನೋದು ನಮ್ಮ ಕಣ್ಣಲ್ಲಿ ಕಾಣಬಾರ್ದು. ಹಂಗಾಗಿ ನಾವು ಇವತ್ತು ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ ಹೇಳೋದಿಷ್ಟೇ, ಇಲ್ಲಿಂದ ಮುಂದಕ್ಕೆ ನೀವೇನಾದರೂ ಇದೇ ಥರ ಯಾವುದೇ ನಮ್ಮ ತಾಲೂಕಿನಲ್ಲಿ ಅವಘಡ ನಡೆದ್ರೆ ನಿಮ್ಮಿಂದಲೇ ನಾವು ಪರಿಹಾರ ಕಟ್ಸೋ ಅಂತ ಮಟ್ಟಕ್ಕೆ ನಾವು ಬರ್ತೀವಿ. ಕರ್ನಾಟಕ ರಾಜ್ಯ ರೈತ ಸಂಘ ನಿಮ್ಮ ಕೈಯಿಂದ ಪರಿಹಾರ ಕಟ್ಕೊಡ್ಬೇಕು. ಜೊತೆಗೆ ಏನಾದರೂ ಮುಂದೆ ಇಂಥ ಸ ಇದನ್ನ ಇನ್ನೂ ಹೆಚ್ಚಾದರೆ ನಿಮ್ಮ ಇಲಾಖೆ ಮುಂದೆ ಬೃಹತ್ ಪ್ರತಿಭಟನೆ ನಾವು ಹಮ್ಮಿಕೊಂಡು ನಿಮ್ಮ ಕೈಲೇ ನಾವು ಪರಿಹಾರ ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಜೊತೆಗೆ ಗ್ರಾಮ ಪಂಚಾಯತಿ ಪಿ ಡಿ ಒಗಳಿಗೆ ಹೇಳೋದು ಅಷ್ಟೇ, ಯಾವುದೇ ಹಳ್ಳಿಗಳಲ್ಲಾಗಿರಲಿ ಇವತ್ತು ಒಂದು ದನ ಕರ ಕಟ್ತಕ್ಕಂಥ ನಮ್ಮ ಏನು.
ಹೇಳ್ತೀನಿ. ಮತ್ತೆ ಹಾಗೆ ಜಾಬು ಈಗ ಅವ್ರಿಗೆ ಈಗಾಗಲೇ ನಮ್ಮ ಸರ್ಕಾರಿ ಸಿ ಜಿ ಗ್ರೌಂಡಲ್ಲಿ ಅವಕಾಶ ಇರುತ್ತೆ, ಅದನ್ನ ಬಿಟ್ಟು ಪರಿಹಾರ ಇನ್ನೊಂದು ಹೇಳಿದ್ದೀರಾ, ಅದನ್ನ ಸರ್ಕಾರದ ಮಟ್ಟಕ್ಕೆ ಕಳಿಸ್ತೀವಿ. ಹಾಗೆ ನನ್ನ ಹಂತದಲ್ಲಿ ನೀವು ನನಗೇನು ಕೊಟ್ಟಿದ್ದೀರಾ ಅದನ್ನ ಇ ಒ ಮತ್ತೆ ಎ ಡಬಲ್ ಇ ಬೆಸ್ಕಾಂ ಅವರಿಗೆ ಹೇಳಿ ಇದರ ಮೇಲೆ ಸೂಕ್ತ ಕ್ರಮ ತಗೊಳಕ್ಕೆ ನಾನು ಶಿಫಾರಸು ಮಾಡ್ತೀನಿ.